ಹಾಯ್ ಫ್ರೆಂಡ್ಸ್, Pruthvi Jobsಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತ ಸರ್ಕಾರದ ರೈಲ್ವೆ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಸೌತ್ ಈಸ್ಟರ್ನ್ ರೈಲ್ವೆಯಲ್ಲಿ ನೇಮಕಾತಿಯನ್ನು ಅರ್ಜಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಅಪ್ರೆಂಟಿಸ್ ಹುದ್ದೆ ಅರ್ಜಿ ಕರೆದಿದ್ದಾರೆ. SLC ITI ಪಾಸಾದ ಅಭ್ಯರ್ಥಿಗಳಿಗೆ ವಿವಿಧ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ. ಸುಮಾರು 1785 ಹುದ್ದೆಗಳು ಖಾಲಿವೆ. ಇದಕ್ಕೆ ಯಾರು ಅರ್ಜಿ ಸಲ್ಲಿಸಬೇಕು, ವಯೋಮಿತಿ, ಅರ್ಜಿ ಶುಲ್ಕ ಹಾಗೂ ಎಜುಕೇಷನು, ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತೆ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇಂದಿನ ಇವಾಗ ವಿಷಯ ಪೂರ್ಣ ನೋಡಿ ಫ್ರೆಂಡ್ಸ್, ಇದು ಸೌತ್ ವೆಸ್ಟರ್ನ್ ರೈಲ್ವೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ 10th ಮತ್ತು ITI pass ಆದವರಿಗೆ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಇಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ, ಆಮೇಲೆ ಯಾವ್ಯಾವ ಟ್ರೇಡ್ನಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿವೆ, ಯಾವ ಕೆಟಗರಿ ಮೇಲೆ ಎಷ್ಟು ಹುದ್ದೆ ಖಾಲಿವೆ, ಆಮೇಲೆ ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡೆ ಹೇಗೆ ಮಾಹಿತಿ ಇಷ್ಟ ಲೈಕ್ ಮಾಡಿ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಆಮೇಲೆ ಹೇಳ್ತೀನಿ ಏನಂತ. ಇಲ್ಲಿ ಮೊದಲು PDF ಕೊಟ್ಟಿದ್ದಾರೆ, ನೋಡೋಣ. ನೋಡಿ, PDF ಈ ರೀತಿ ಕೊಟ್ಟಿದ್ದಾರೆ. ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟು ನೋಟಿಫಿಕೇಶನ್ ಬಂದು 28-11-2024 ಆಗಿದೆ. ಇಲ್ಲಿ ಕ್ಲೋಸಿಂಗ್ ಡೇಟು 27-12-2024 ಆಗಿದೆ. ಇದು ಅಪ್ರೆಂಟಿಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಏಜು 15ರಿಂದ 24 ವರ್ಷ ಆಗಿರಬೇಕು. ಅಂದರೆ 1-1-2025ರಂತೆ 15ರಿಂದ 24ರೊಳಗಿದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು. OBC, SC, ST ಎಲ್ಲರೂ ಅಪ್ಲೈ ಮಾಡ್ಬೋದು. ಹೇಗೆ ಹೇಗೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಇಲ್ಲಿ ಕೆಳಗಡೆ ಬಂದರೆ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ನೋಡಿ. ಮೆಟ್ರಿಕ್ಯುಲೇಷನ್ SLC pass ಆಗಿರಬೇಕು, ಅಂದರೆ ಅಥವಾ 10+2 ಪಾಸ್ ಆಗಿರಬೇಕು, ಅಥವಾ NCVT ಕಡೆಯಿಂದ ಬಂದಂಥ ITI pass ಆದ್ರು ಕೂಡ ಅದಕ್ಕೆ ಅಪ್ಲೈ ಮಾಡೋದು, ಅಪ್ರೆಂಟಿಸ್ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. SLC ಮುಗಿಸಿ ITI pass ಅವರು ಅಥವಾ 10+2 ಪಾಸ್ ಆದವರಿಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮೆಡಿಕಲ್ ಫಿಟ್ನೆಸ್ ಕೊಟ್ಟಿದ್ದಾರೆ. ಮೆಡಿಕಲ್ ಫಿಟ್ನೆಸ್ ಇರಬೇಕಂತ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 100 ರೂಪಾಯಿ ಇರುತ್ತದೆ ಅಪ್ಲಿಕೇಶನ್ ಫೀಸು. ಇದು ನಾನ್ ರಿಫಂಡಬಲ್ ಆಗಿರುತ್ತದೆ, ಒಳ್ಳೆ ರಿಫಂಡ್ ಆಗೋದಿಲ್ಲ. ಆಮೇಲೆ ಮೋಡ್ ಆಫ್ ಸೆಲೆಕ್ಷನ್ ಬಂದ್ಬಿಟ್ಟು ಇದು ಮೆರಿಟ್ ಲಿಸ್ಟದ ಹಾಗೂ ನಿಮ್ಮ ಇದು ಮೆರಿಟ್ ಲಿಸ್ಟು ಮತ್ತು ನಿಮ್ಮ ಟ್ರೇಡಿಗೆ ಸಂಬಂಧಪಟ್ಟಂಥ ಆ ಒಂದು ಲಿಸ್ಟ್ ಮೇಲೆ, ಮೆರಿಟ್ ಮೇಲೆ ಇರ್ತಂಥ ಒಂದು ನೇಮಕಾತಿಯಾಗಿದೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ how to apply ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಆನ್ಲೈನ್ ಮೂಲಕ ಇಲ್ಲಿ www.iroams.com ಈ ವೆಬ್ಸೈಟ್ ಮೂಲಕ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಸ್ಕ್ಯಾನ್ ಫೋಟೋಗ್ರಫಿ ಬೇಕಂತ ಕೊಟ್ಟಿದ್ದಾರೆ ಅಪ್ಲೈ ಮಾಡ್ಬೇಕಾದ್ರೆ. ಆಮೇಲೆ ಸ್ಕ್ಯಾನ್ ಸಿಗ್ನೇಚರು, ಆಮೇಲೆ ನಿಮ್ಮ ಡಾಕ್ಯುಮೆಂಟು SLC marks card ಹಾಗೂ ITI marks card ಬೇಕಾಗುತ್ತೆ. ಇಲ್ಲಿ ಹೆಲ್ಪ್ ಡೆಸ್ಕ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವಾಗ ಏನಾದ್ರು ತೊಂದರೆ ಆದರೆ ಇಲ್ಲಿ ಹೆಲ್ಪ್ ಡೆಸ್ಕ್ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇಂಪಾರ್ಟೆಂಟ್ ಇದೆ ನೋಡಿ. ಇಲ್ಲಿ ಡೀಟೇಲ್ಸು ಟ್ರೈನಿಂಗು ಸ್ಲಾಟ್ಸು ಅವೈಲೇಬಲ್ ಕೊಟ್ಟಿದ್ದಾರೆ. ಇಲ್ಲಿ ಅವರು ವರ್ಕ್ಶಾಪ್ ಪ್ಲೇಸ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಖಾಲಿವೆ ಅಂತ. ಇಲ್ಲಿ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, name of trade, general, OBC, SC, ST, total, PWD, EMS ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಫಿಟ್ಟರ್ದವರಿಗೆ ಟೋಟಲಾಗಿ 100 ಹುದ್ದೆ ಖಾಲಿವೆ, ಟರ್ನರ್ದವರಿಗೆ 22, ಎಲೆಕ್ಟ್ರಿಷಿಯನ್ದವರಿಗೆ 80, ವೆಲ್ಡರ್ ಅವರಿಗೆ 70, ಮೆಕ್ಯಾನಿಕ್ದವರಿಗೆ ಡೀಸೆಲ್ದವರಿಗೆ 33, ಮಷಿನಿಸ್ಟ್ದವರಿಗೆ 27, ಆಮೇಲೆ ಪೇಂಟರ್ದವರಿಗೆ 18, ಆಮೇಲೆ ರೆಫ್ರಿಜಿರೇಟರ್ AC ಮೆಕ್ಯಾನಿಕ್ದವರಿಗೆ 10 ಪೋಸ್ಟು. ಟೋಟಲಾಗಿ ಇಲ್ಲಿ 360 ಪೋಸ್ಟ್ ಖಾಲಿವೆ ಇಲ್ಲಿ ಖರಗ್ಪುರ್ ವರ್ಕ್ಶಾಪಲ್ಲಿ. ಅದೇ ರೀತಿಯಲ್ಲಿ ಸಿಂಗಲ್ ಟೆಲಿಕಾಮ್ ಖರಗ್ಪುರ್ ಕೊಟ್ಟಿದ್ದಾರೆ. ಅದರ ಹುದ್ದೆಗಳು ಬೇರೆ ಬೇರೆ ಆಗಿವೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಬೇಕು. ಇದು ಕೂಡ ಕೊಟ್ಟಿದ್ದಾರೆ ಸೇಮು. ಎಲೆಕ್ಟ್ರಿಷಿಯನ್ನು, ಎಲೆಕ್ಟ್ರಾನಿಕ್ಕು, ಪೇಂಟರು, ಕೇಬಲ್ ಜಾಯಿಂಟರು, ಟೋಟಲಾಗಿ 87 ಹುದ್ದೆ ಖಾಲಿವೆ. ಜನರಲ್ಲು, OBC, SC, ST ಕೊಟ್ಟಿದ್ದಾರೆ. ನಿಮ್ಮದು ಯಾವ ಕೆಟಗರಿ ಬರುತ್ತೋ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಆಮೇಲೆ ಇದು ಟ್ರ್ಯಾಕ್ ಮಷಿನ್ ವರ್ಕ್ಶಾಪ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ 120 ಹುದ್ದೆ ಖಾಲಿವೆ. ಆಮೇಲೆ SSC works engineer ಕೊಟ್ಟಿದ್ದಾರೆ. ಇಲ್ಲಿ ಟೋಟಲಾಗಿ 28 ಹುದ್ದೆ ಖಾಲಿವೆ. ನೀವು ಯಾವ ಹುದ್ದೆಗೆ ಪರ್ಟಿಕ್ಯುಲರ್ ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆಮೇಲೆ ಕ್ಯಾರೇಜ್ ಹೋಗೋಣ ಡಿಪಾರ್ಟ್ಮೆಂಟಲ್ಲಿ 121 ಹುದ್ದೆ ಖಾಲಿ ಟೋಟಲಾಗಿ. ಇಲ್ಲಿ ಎಲ್ಲ ಟ್ರೇಡ್ ITIಲಿ ಇರ್ತಕ್ಕಂಥ ಎಲ್ಲ ಟ್ರೇಡ್ ಕೊಟ್ಟಿದ್ದಾರೆ. ನೀವು ಯಾವ ಟ್ರೇಡ್ ಆಗಿರುತ್ತೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಡೀಸೆಲ್ ಲೋಕೋ ಶೆಡ್ದಲ್ಲಿ fitter, electrician, welder, machinist, painter, cable joint, carpenter ಈ ರೀತಿಯಲ್ಲಿ 50 ಹುದ್ದೆ ಖಾಲಿವೆ. ಆಮೇಲೆ SRDEಯಲ್ಲಿ 100 ಸಾರಿ 90 ಹುದ್ದೆ ಖಾಲಿವೆ. ಅದೇ ರೀತಿ ಎಲೆಕ್ಟ್ರಿಕಲ್ದಲ್ಲಿ 40 ಹುದ್ದೆ ಖಾಲಿವೆ. ಆಮೇಲೆ EMU ಶೆಡ್ದಲ್ಲಿ 40 ಹುದ್ದೆ ಖಾಲಿವೆ. ಎಲೆಕ್ಟ್ರಿಕಲು, ಎಲೆಕ್ಟ್ರಾನಿಕ್ ಪ್ರತಿಯೊಂದು ಕೊಟ್ಟಿದ್ದಾರೆ. ಇಲ್ಲಿ 36 ಹುದ್ದೆ ಖಾಲಿವೆ. ಆಮೇಲೆ ಇಲ್ಲಿ 93 ಹುದ್ದೆ ಖಾಲಿವೆ. ಇಲ್ಲಿ 30 ಹುದ್ದೆ ಖಾಲಿವೆ. ಕ್ಯಾರೇಜು, ಎಲೆಕ್ಟ್ರಾನಿಕ್ ಈ ರೀತಿ ಹಲವಾರು ನಿಮ್ಮ ಟ್ರೇಡಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೊಟ್ಟಿದ್ದಾರೆ. ನೀವು ಯಾವ ಟ್ರೇಡಿಗೆ ಯಾವಲ್ಲಿ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಟೋಟಲ್ ಇಲ್ಲಿ 100 ಪೋಸ್ಟ್ ಖಾಲಿವೆ. ಇಲ್ಲಿ 72 ಈ ರೀತಿ ಟೋಟಲಾಗಿ 1782 ಪೋಸ್ಟ್ ಖಾಲಿ ಟೋಟಲಲ್ಲಿ ವರ್ಕ್ಶಾಪಲ್ಲಿ. ಇಲ್ಲಿ ಇದು ವರ್ಕ್ಸ್ ಇಂಜಿನಿಯರ್ ಕೊಟ್ಟಿದ್ದಾರೆ. ಎಲೆಕ್ಟ್ರಿಕಲ್ ರೀತಿ 7, 26, 50 ಈ ರೀತಿ ಪ್ರತಿಯೊಂದು ಪ್ರತ್ಯೇಕವಾಗಿ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕೊಟ್ಟಿದ್ದಾರೆ. ನೀವು ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಡೀಸೆಲಲ್ಲಿ ಕೊಟ್ಟಿದ್ದಾರೆ, ಟ್ರೇಡ್ ಡಿಪಾರ್ಟ್ಮೆಂಟು, ಎಲೆಕ್ಟ್ರಿಕಲ್ದಲ್ಲಿ, ಎಲೆಕ್ಟ್ರಾನಿಕ್ದಲ್ಲಿ, ಆಮೇಲೆ ಕ್ಯಾರೇಜ್ದಲ್ಲಿ ಈ ರೀತಿ. ಇಲ್ಲಿ ರಾಂಚಿ ಬೇರೆ ಆಗಲಿದ್ದು ಬೇರೆ ಇದೆ. ಇದು ರಾಂಚಿ ವರ್ಕ್ಶಾಪ್ ಆಗಿದೆ. ರಾಂಚಿಲಿರ್ತಕ್ಕಂಥ ಉದ್ಯೋಗ ಆಗಿದೆ ಇದು. ರಾಂಚಿಲಿ ಕೂಡ ಖಾಲಿವೆ. ಇಲ್ಲಿ 10, 10, 30 ಈ ರೀತಿ ಹುದ್ದೆ ಖಾಲಿವೆ. ಇಲ್ಲಿ ಪೋಸ್ಟ್ ನೇಮು, ಆಮೇಲೆ ಟ್ರೇಡು, ಎಜುಕೇಷನ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಸ್ಟ್ಯಾಂಡರ್ಡ್ ಫಿಟ್ನೆಸ್ ಅಂತ ಕೊಟ್ಟಿದ್ದಾರೆ. Persons with disability as apprentice ಅಂದರೆ ಫಿಟ್ನೆಸ್ದವರ ಅರ್ಜಿ ಕೂಡ ಸಲ್ಲಿಸ್ಬೋದು. ಆಮೇಲೆ fitter, welder, electrician, carpenter, diesel mechanic, machinist, painter, turner, refrigeration AC mechanic ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ತಮ್ಮದು ಯಾವುದಾಗಿದೆಯೋ ಅದನ್ನು ನೋಡ್ಕೊಂಡು ಕರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ವರ್ಕ್ ಕೂಡ ಕೊಟ್ಟಿದ್ದಾರೆ, ಏನು ಮಾಡಬೇಕಂತ. ಫಿಟ್ಟರ್ದವರು ಲೋವರ್ ಲಿಂಬ್ Parallelity damage from the side can the accommodate ಅಂತ ಕೊಟ್ಟಿದ್ದಾರೆ. As person without 3 finger in one hand welder ಈ ರೀತಿ ಅಂದರೆ ಪ್ರತಿಯೊಂದು ಟ್ರೇಡಿಗೆ ಸಂಬಂಧಪಟ್ಟಂಥ ವರ್ಕ್ ಇರುತ್ತೆ. ಆ ವರ್ಕ್ ಇಲ್ಲಿ ಕ್ಲಿಯರ್ ಕೊಟ್ಟಿದ್ದಾರೆ. ನಿಮ್ದು ಯಾವುದು ಟ್ರೇಡ್ ಆಗಿರುತ್ತೋ ಹಾಗೂ ನಿಮ್ದು ಏನು ವರ್ಕ್ ಆಗಿರುತ್ತೋ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಲಾಸ್ಟಿಗೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ ಅವರು, ಮೆಡಿಕಲ್ ಫಾರ್ಮ್ ಅಂತ, ಮೆಡಿಕಲ್ ಫಿಟ್ನೆಸ್ಸು. ಇದನ್ನು ತಾವು ಪ್ರಿಂಟ್ ತಗೊಂಡು ಮೆಡಿಕಲ್ ಆಫೀಸ್ಗಳಿಂದ ಫಿಲ್ಅಪ್ ಮಾಡಿ ಇದನ್ನು ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ ಅರ್ಜಿ ಸಲ್ಲಿಸಬೇಕಾದ್ರೆ. ಇಲ್ಲಿ ಕ್ಲಿಯರ್ ಎಲ್ಲ ಓದ್ಕೊಂಡು ಇದನ್ನು ಸಬ್ಮಿಟ್ ಮಾಡಿ. ಆಮೇಲೆ ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಕೊಟ್ಟಿದ್ದಾರೆ, South Western Railway Cell RRC ಅಂತ. ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ರಿಜಿಸ್ಟ್ರೇಷನು ರಿಜಿಸ್ಟರ್ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಕಾರ್ನರ್ ಕೊಟ್ಟಿದ್ದಾರೆ, ಅಡ್ವರ್ಟೈಸ್ಮೆಂಟ್. ಇಲ್ಲಿ ಕ್ಲಿಕ್ ಮಾಡಿದಾಗ ಈ PDF open ಆಗುತ್ತೆ. ಇಲ್ಲಿ ನೀವು ನೇರವಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ಆಗೋದಿಲ್ಲ, ಮೊದಲು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ರಿಜಿಸ್ಟರ್ ಅಂತ ಕೊಟ್ಟಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆದ ನಂತರ ಅದನ್ನೆಲ್ಲವೂ ಕರೆಕ್ಟಾಗಿ ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಅವರು ಕ್ಲಿಯರ್ ಕೊಟ್ಟಿದ್ದಾರೆ ಏನಂದರೆ this error ಅಂತ ಕೊಟ್ಟಿದ್ದಾರೆ, ಫಾಲೋ this step ಅಂತ ಕೊಟ್ಟಿದ್ದಾರೆ. ನಿಮಿಷ ಸರಿ ಓಪನ್ ಆಗ್ತಾಯಿಲ್ಲ ಅದು. ಫ್ರೆಂಡ್ಸು, ರಿಜಿಸ್ಟರ್ ಅಂತ ಕೊಟ್ಟಾಗ ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ please enter full name, matriculation certificate, SLC ಮಾರ್ಕ್ಸ್ಗಳು ಯಾವ ರೀತಿ ಇರುತ್ತೆ ಅದೇ ರೀತಿ ಎಲ್ಲವನ್ನು ಫಿಲಪ್ ಮಾಡ್ಕೊಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ name, father name, mother name, date of birth, gender ಎಲ್ಲವನ್ನು ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ಕಮ್ಯುನಿಟಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ರೀಸನ್ನು ಎಂದು ಯಾವುದಾದ್ರು ಹಾಕಿ, ಮ್ಯಾರೇಜ್ ಆಗಿದ್ರೆ ಮ್ಯಾರೇಜ್ ಆಗಿಲ್ಲ, ಅನ್ಮ್ಯಾರಿಡ್ ಅಂತ ಹಾಕಿ. ಆಮೇಲೆ ಕ್ಯಾಟಗರಿ ಯಾವುದೈತಿ, ಜನರಲ್ ಇದೆಯೋ OBC ಇದೆಯೋ, ಯಾವ್ದು ಕ್ಯಾಟಗರಿ ಬರುತ್ತೋ ಅದನ್ನು ನೋಡ್ಕೊಂಡು ಇಲ್ಲಿ ಹಾಕ್ಬೋದು. ಇಲ್ಲಿ ಎಕ್ಸ್ ಸರ್ವಿಸ್ಮನ್ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ. Do belong the PW S ಇದ್ರೆ ಎಸ್ ಹಾಕಿ, ನೋ ಅಂತ ಹಾಕಿ. ಆಮೇಲೆ ಸೆಲೆಕ್ಟ್ ಐಡೆಂಟಿಟಿ ಟೈಪ್, ನಿಮ್ಮ ಯಾವ ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ, ಐಡೆಂಟಿಟಿ, ಆಧಾರ್ ನಂಬರು, ಆಧಾರ್ ಮಾರ್ಕು, ಆಮೇಲೆ ಇನ್ಫಾರ್ಮೇಷನ್ ಐಡೆಂಟಿಫಿಕೇಷನ್ ಮಾರ್ಕ್ ನಂಬರು, ಎರಡು ನಿಮ್ಮ ಬಾಡಿಲಿ ಇರ್ತಕ್ಕಂಥ ಎರಡು ನಂಬರ್ ಮಾರ್ಕನ್ನು ಹಾಕಬೇಕಾಗತ್ತೆ. ಮೊಬೈಲ್ ನಂಬರು, ಇಮೇಲ್ ಅಡ್ರೆಸ್ಸು, ಆಮೇಲೆ ಇಲ್ಲಿ ಸೆಲೆಕ್ಟ್ ಯೂನಿಟ್. ಇಲ್ಲಿ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ ಇದನ್ನು. ಇಲ್ಲಿ ನೀವು ಯಾವ ಯೂನಿಟಲ್ಲಿ ಸೆಲೆಕ್ಟ್ ಮಾಡ್ಕೋತೀರ ಅದೇ ಯೂನಿಟ್ ನಿಮಗೆ ಎಕ್ಸಾಮ್ ಇರುತ್ತೆ, ಅಲ್ಲಿ ನೀವು ಹೋಗ್ಬೇಕಾಗತ್ತೆ. ಇಲ್ಲಿ ಇಷ್ಟು ಎಲ್ಲ ಯೂನಿಟ್ ಕೊಟ್ಟಿದ್ದಾರೆ. ಆಗಳಿದ್ದು ಖರಗ್ಪುರ ಸಿಂಗಲ್ ಅಂತ ಕೊಟ್ಟಿದ್ದಾರೆ. ಆಗಲೇ ತೋರಿಸಿದ ಎಲ್ಲ ಎಲ್ಲೆಲ್ಲಿದೆ ಅಂತ. ನೀವು ಯಾವ ಇಲ್ಲಿ ಹುದ್ದೆಗೆ ಯಾವ ನಿಮ್ಮ ಟ್ರೇಡ್ ಮೇಲೆ ಇರ್ತಕ್ಕಂಥದ್ದು ಇದು ವರ್ಕ್ ಆಗಿರುತ್ತದೆ. ಎಕ್ಸಾಂಪಲ್ ಈಗ ಎಲೆಕ್ಟ್ರಿಕಲ್ ಲೋಕೋ ಶೀಟ್ ತೊಗೊಳ್ಳೋಣ, ರಾಂಚಿ ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿಗೆ ಅಪ್ಲಿಕೇಶನ್ ಹೋಗುತ್ತೆ. ಟ್ರೇಡು ಇಲ್ಲಿ ಫಿಟ್ಟರು, ಎಲೆಕ್ಟ್ರಿಷಿಯನ್, ವೆಲ್ಡರು, ಮಷಿನಿಸ್ಟು ಮೂರೇ ಟ್ರೇಡ್ ಸಂಬಂಧಪಟ್ಟಂಥ ಹುದ್ದೆಯಲ್ಲಿ ಖಾಲಿ ಒಂದು ಬರುತ್ತೆ. ಅದೇ ರೀತಿ ನೀವು ಇಲ್ಲಿ ಬೇರೆ ಚೇಂಜ್ ಡೀಸೆಲ್ ಲೋಕೋ ತೊಗೊಂಡ್ರೆ ಅದು ಇಲ್ಲಿ ಚೇಂಜ್ ಆಗುತ್ತೆ ನೋಡಿ. Fitter, electrician, welder, mechanical diesel, painter ಈ ರೀತಿ ಬರುತ್ತೆ. ನೀವು ಎಲ್ಲಿ ಹಾಕ್ತೀರಾ ಅದು ನೋಡ್ಕೊಂಡು ಅದನ್ನು ಸಲ್ಲಿಸ್ಬೋದು. ಆಮೇಲೆ ಇಲ್ಲಿ ಮೆಟ್ರಿಕ್ಯುಲೇಷನ್ ನೀವು ಡೀಟೇಲ್ಸ್ ಹಾಕಬೇಕಾಗುತ್ತೆ ಎಲ್ಲವನ್ನು. ಆಮೇಲೆ ITI details ಹಾಕಬೇಕಾಗುತ್ತೆ. ಹಾಕಿ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಟಾಗ ನೆಕ್ಸ್ಟ್ ಪೇಜ್ ಮುಂದೆ ಹೋಗುತ್ತೆ. ಆಮೇಲೆ ರಿಜಿಸ್ಟರ್ ನಂತರ ಮತ್ತೆ ತಿರ್ಗಾ ಲಾಗಿನ್ ಬಂದು ಯೂಸರ್ ID password ಹಾಕೊಂಡು ಲಾಗಿನ್ ಮಾಡ್ಕೊಂಡು ಅಲ್ಲಿಂದ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ಬೋದು. ಇದು ಸೌತ್ ಈಸ್ಟರ್ನ್ ರೈಲ್ವೆಲಿ ಇರ್ತಕ್ಕಂಥ ಒಂದು ಅಪ್ರೆಂಟಿಸ್ ಹುದ್ದೆಯಾಗಿದೆ. ಇದು ಸ್ಯಾಲ್ರಿ ಏನೇನಂತವರು ಅಪ್ರೆಂಟಿಸಲ್ಲಿ ಹೇಳ್ತಾರೆ ನಿಮಗೆ. ಕರೆಕ್ಟಾಗಿ ನೋಡಿಕೊಂಡು PDF ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಭಾರತೀಯ ರೈಲ್ವೆ ಇಲಾಖೆಯ ಒಂದು ನೇಮಕಾತಿ ಆಗಿತ್ತು. ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ತಮಗೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.